ನೀವ ನೀವೆಲ್ಲ ಹ್ಯಾಂಗ್ ಮಾಡ್ತಾ ಇದ್ರಿ ಅಂತಂದ್ರೆ ನಿಮ್ಮ ಮನೆಯ ಕಾರ್ಯಕ್ರಮ ಅಂತ ತಿಳ್ಕೊಂಡು ನೀವು ಕಾರ್ಯಕ್ರಮ ಮಾಡುತ್ತಿರೋದು ನಮ್ಗೆ ಬಹಳ ಖುಷಿ ಆಗ್ಯದ. ಇಲ್ಲಿವರೆಗೆ ಸಮಸ್ತರು ಬಹಳ ಸುಂದರವಾಗಿ ಮಾತನಾಡ್ಯಾರ. ಎಲ್ಲರೂ ಕೂಡ ತಮ್ಮ ತಮ್ಮ ವಿಷಯಗಳನ್ನು ಬಹಳ ಸುಂದರವಾಗಿ ಮಾತನಾಡ್ಯಾರ. ನಿಜವಾಗಿ ಕೂಡ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಪುರಾಣವನ್ನು ತಾವೆಲ್ಲ ಕೇಳಿರಿ. ಹೇಮರೆಡ್ಡಿ ಮಲ್ಲಮ್ಮ ಅಂದ್ರೆ ತಾಳ್ಮೆಗೆ ಇನ್ನೊಂದು ಹೆಸರೇ ಹೇಮರೆಡ್ಡಿ ಮಲ್ಲಮ್ಮ ಅಂತಂದ್ರೂ ಕೂಡ ತಪ್ಪಾಗಂಗಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ತಾಳ್ಮೆ ಬೇಕಂತ ಆ ಪುರಾಣ ಕೇಳಿದ್ರೆ ಗೊತ್ತಾಗುತ್ತೆ. ತಾಳ್ಮೆ, ಶಾಂತಿ, ಸಮಾಧಾನ ಬಹಳಷ್ಟು ಅವಶ್ಯವಾದಗಳು. ನೀವೆಲ್ಲ ನೆನಪಿಟ್ಕೊಳ್ರಿ, ಜೀವನದೊಳಗೆ ಕಷ್ಟ ಬರ್ತಾವ. ಕಷ್ಟಗಳು ತಿಳಿದ ಮಹಾತ್ಮರಿಗೆ ಕೂಡ ಬಿಟ್ಟಿಲ್ಲ, ಯಾರಿಗೂ ಕೂಡ ಬಿಟ್ಟಿಲ್ಲ. ಕಷ್ಟ ಬಂದಾಕ ಹ್ಯಾಂಗಿರ್ಬೇಕಪ್ಪ ಅಂತಂದ್ರೆ ಬಹಳ ಶಾಂತಿ, ಸಮಾಧಾನ, ತಾಳ್ಮೆಯಿಂದ ಇರ್ಬೇಕಂತ ಶಾಸ್ತ್ರ ಹೇಳ್ತದೆ. ಒಮ್ಮೇನಾಗಿತ್ತು ಅಂತಂದ್ರೆ ಭಗವಂತನಿಗ ಶನಿ ಭೇಟಿಯಾದ, ಶಿವನಿಗ ಶನಿ ಭೇಟಿಯಾದ. ಭೇಟಿಯಾದಿ ನಮಸ್ಕಾರ ಮಾಡ್ದ. ನಮಸ್ಕಾರ ಮಾಡಿ ಹೇಳ್ತಾನ, ಯಪ್ಪ ನಾಳೀಗ ನಿಂದ ಸಾಡೆ ಸತಿ ಚಾಲು ಆಗ್ತದ, ನಾಳೀಗ ಸಾಯಂಕಾಲ ಐದು ಗಂಟೆಗೆ ನಾನು ನಿನಗೆ ಬರ್ ನಿನಗೆ ಬರ್ತೀನಿ, ನೀ ತಯಾರಿರು ಅಂತಂದ. ಆಗ ಶಿವ ಅಂದ, ನನಗ ಸಾಡೆ ಸಾತಿ ಅಂದ್ರೆ ನನಗ್ ಸ ನನಗ ಶನಿ ಬರಬೇಕಾದ್ರೆ ನಿನಗ ಅಧಿಕಾರ ಕೊಟ್ಟವ್ರು ಯಾರು ಅಂತ ಕೇಳ್ದ. ಯಪ್ಪ ನೀನೇ ಕೊಟ್ಟಿದಲ್ಲ, ನಾ ಯಾವಾಗ ಕೊಟ್ಟಿ, ನೀನು ಏನು ಹೇಳಿದಿ? ಯಾರು ಕರ್ಮ ಮಾಡ್ತಾರ ಆ ಕರ್ಮದ ಫಲ ಅವ್ರಿಗೆ ನೀ ಪ್ರತಿಯೊಬ್ಬರಿಗೆ ಕೂಡ ನೀ ನೀ ಬಂದು ಅವರಿಗೆ ನಿನ್ನ ಕೆಲಸವನ್ನು ಮಾಡ್ಬೇಕಂತ ನೀ ಹೇಳಿದಿ, ನಿನ್ನ ಕರ್ಮ ಆಗ್ಯದ, ನಾಳೆ ನಾ ಐದು ಗಂಟೆಗೆ ಬರ್ತೀನಿ ತಂದ. ಆಗ ಶಿವ ಅಂದ, ನೀ ನನಗೆ ನನಗೇನು ಮಾಡ್ಲಿಕ್ಕಾಗ್ತದ? ನೀ ಶನಿಗರ್ತನ, ನೀ ನನಗೇನು ಮಾಡೋಕ್ಕಾಗ್ತದ? ನನಗೇನು ಮಾಡೋಕ್ಕಾಗಂಗಿಲ್ಲ, ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತಂದವ. ಇಲ್ಲಪ್ಪ ನಾಳೆಗೆ ಅಯ್ಯೋ ಐದು ಗಂಟೆಗೆ ನಾ ಬರ್ತೀನಿ ಅಂತ ಇಷ್ಟೇ ಅಂದು ನಮಸ್ಕಾರ ಮಾಡಿ ಶನಿ ಹೋಗ್ಬಿಟ್ಟ. ಈ ಕಡೆ ಶಿವ ಕೈಲಾಸಕ್ಕೆ ಬಂದ. ಕೈಲಾಸ ಬಂದ ತಕ್ಷಣ ಹೆಂಡತಿ ಕರೆದ. ಹೆಂಡತಿ ಯಾರು? ಶಿವನ ಹೆಂಡತಿ ಹೆಸರೇನು? ಪಾರ್ವತಿ. ಶಿವ ಕೈಲಾಸಕ್ಕೆ ಬಂದ. ಕೈಲಾಸ ಬಂದ ತಕ್ಷಣ ಪಾರ್ವತಿ ಕರೆದ. ಪಾರ್ವತಿ ಕರೆದ ಹೇಳ್ತಾನ, ನಿನ್ನ ಎರಡು ಮಕ್ಕಳನ್ನ ಕರ್ಕೊಂಡು ತವ್ರ ಮನೆಗೆ ಹೋಗು ತಂದ. ತವ್ರ ಮನೆಗೆ ಕಳಿಸ್ದ. ತನ್ನ ಕೊಳ್ಳಾಗಿರುವಂತಹ ಸರ್ಪವನ್ನ ತೆಗೆದಿಟ್ಟ, ಕೊಳ್ಳಾಗಿರುವಂತಹ ರುದ್ರಾಕ್ಷಿ ಕೂಡ ತೆಗೆದಿಟ್ಟ. ಅಷ್ಟೇ ಅಲ್ಲ, ಮೈ ಮೇಲಿರುವಂತ ಚರ್ಮದ ಬಟ್ಟಿ ಕೂಡ ತೆಗೆದಿಟ್ಬಿಟ್ಟ. ತೆಗೆದಿಟ್ಟು ಒಂದು ಕಲ್ಲಿನ ಮೇಲೆ ಆರಾಮ್ ಕುತ್ಕೊಂಡ. ಹ್ಯಾಂಗ್ ಕುತ್ಕೊಂಡ ಅಂತಂದ್ರ ಕಣ್ಣು ಮುಚ್ಚದ. ಸುಮಾರು ಒಂದೇ ಜಾಗಿನೊಳಗ ಏಳೂವರೆ ವರ್ಷ ತನಕ ಸುಮ್ಮ ಕುಂತ.
ಯಾರ ಜೋಡಿ ಮಾತಾಡ್ಲಾರ್ದೆ, ಯಾರಿಗೂ ಕೂಡ ಅಲ್ಲಾರ್ದೆ, ಯಾರಿಗೇನು ಅಲ್ಲಾರ್ದಂಗ ಸುಮ್ಮ ಕುಂತ. ಏಳೂವರೆ ವರ್ಷ ಆಯ್ತು. ಏಳೂವರೆ ವರ್ಷ ಆದ ಬಳಿಕ ಶನಿ ಹತ್ತು ನಿಮಿಷ ಆದ ಬಳಿಕ ಶನಿ ಬಂದ. ಬಂದು ನಮಸ್ಕಾರ ಮಾಡ್ತಾನ. ನಮಸ್ಕಾರ ಮಾಡಿ ಅಪ್ಪ ಕಣ್ಣು ತೆರೆಯತ್ತಂದ. ಈ ಭಗವಂತ ಕಣ್ಣು ತೆರೆದ. ಆ ಕಣ್ಣು ತೆರೆದಂದ, ನೀ ನನಗೇನು ಮಾಡಿದೆವು, ನನಗೇನು ಮಾಡೋಕ್ಕಾಗ್ಲಿಲ್ಲ ಅಂತಂದ. ಆಗ ಶನಿ ಅಂದ, ಯಪ್ಪ ನಾ ಯಾಕೆ ಮಾಡಿಲ್ಲ, ಯಾಕೆ ಮಾಡಿಲ್ಲ ಅಂತ ಕೆಲಸ ನಾ ಮಾಡೀನಿ, ಏನ್ ಮಾಡಿದಿ? ನಿಂದಿಂದ ಏಳೂವರೆ ವರ್ಷ ನಿನ್ನ ಹೆಂಡತಿ ಮಕ್ಕಳನ್ನು ದೂರ ಮಾಡದವ್ ನಾನೇ. ಅಷ್ಟೇ ಅಲ್ಲ, ನಿನ್ನ ಕೊಳ್ಳಾಗಿರುವಂತ ಹಾವು ದೂರ ಇಟ್ ಅಂದ್ರೆ ಸರ್ಪ ದೂರ ಇಟ್ಟವು ನಾನೇ, ನಿನ್ನ ಕೊಳ್ಳಾಗಿರುವಂತ ರುದ್ರಾಕ್ಷಿ ದೂರ ಇಟ್ಟವು ನಾನೇ, ನಿನ್ನ ಮೈ ಮೇಲಿರುವಂತಹ ಬಟ್ಟಿ ತೆಗೆದು ಶಿಡ್ಸವ್ ನಾನೇ. ಅಷ್ಟೇ ಅಲ್ಲ, ಒಂದೇ ಜಾಗದೊಳಗೆ ಏಳೂವರೆ ವರ್ಷ ತನಕ ಯಾರ ಜೋಡಿ ಮಾತಾಡರ್ದಂಗ ತಾಳ್ಮೆಯಿಂದ ಏಳೂವರೆ ಏಳು ವರ್ಷ ಏಳೂವರೆ ವರ್ಷ ತನಕ ಕಣ್ಣು ಮುಚ್ಚಿ ಕುತ್ತ ಕುಂಡ್ಸಂಗ ಯಾರು ನೀನು ಕುಣ್ಸ್ಯಾರಂದ್ರ ನಾನೇ ಅಂತ ಕಾಲು ಬಿದ್ದತ್ತ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಷ್ಟಗಳು ಯಾರಿಗೂ ಬಿಟ್ಟಿಲ್ಲ, ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ. ಕಷ್ಟ ಬಂದಾಕ್ರೆ ಹ್ಯಾಂಗ್ ಬಿರ ಇರ್ಬೇಕಪ್ಪ ಅಂತಂದ್ರೆ, ಹ್ಯಾಂಗ ಭಗವಂತ ಕೂತಿದಲ್ಲ ಬಹಳ ತಾಳ್ಮೆಯಿಂದ ಸಮಾಧಾನದಿಂದ ಹ್ಯಾಂಗ್ ಕೂತಿದಲ್ಲ ಹಾಂಗ ಮನುಷ್ಯ ಕೂಡ್ಬೇಕು. ಮತ್ತು ಮನುಷ್ಯ ಕೂಡ್ಬೇಕಂದ್ರೆ ಕಷ್ಟ ಬಂದಾಕ ಸುಮ್ಮ ಹೋಗಿ ಕೂತಿರ್ ನೀವು ಕಲ್ಲಿನ ಮೇಲೆ, ಹಾಂಗಿಲ್ಲ. ಕಷ್ಟ ಬಂದಾಕ ಬಹಳ ತಾಳ್ಮೆ ಇರ್ಬೇಕು. ಎಷ್ಟೇ ಕಷ್ಟ ತ್ರಾಸ ಬಂದರೂ ಕೂಡ ಸಮಾಧಾನದಿಂದ ಇರ್ಬೇಕು, ಅದಕ್ಕೆ ಉತ್ತರ ಕೊಡೋಂಗಿಲ್ಲ. ಇವತ್ತಿನ ದಿವಸದ್ದು ಒಂದು ಮಾತನ್ನು ಹೇಳ್ತಾರೆ. ಏನ್ ಹೇಳ್ತಾರಪ್ಪ ಅಂತಂದ್ರೆ, ಬೀಸುವ ದೊಣ್ಣೆಯಿಂದ ಪಾರಾದ್ರೆ ನೂರು ವರ್ಷ ಆಯುಷ್ಯ ಅಂತ ಹೇಳ್ತಾರೆ. ಅದ್ರ ಸಲುವಾಗಿ ಯಾವುದೇ ಕಷ್ಟಗಳು ಬಂದಾಗ ನೀವೇನ್ ಮಾಡಕಪ್ಪ ಅಂತಂದ್ರೆ ಭಗವಂತನ ನಾಮಸ್ಮರಣೆ ಮಾಡ್ರಿ, ನಿಮ್ಮ ಕಷ್ಟಗಳು ಪರಿಹಾರ ಆಗ್ಲಿಕ್ಕೆ ಸಾಧ್ಯ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ತಿಳಿಸಿ, ಇವತ್ತಿನ ದಿವಸ ನಮ್ಮ ತಾಯಂದ್ರು ಬಹಳ ಜನ ಇವತ್ತಿನ ದಿವಸ ನಮ್ಮ ದೇಶದ ಸಂಸ್ಕಾರಗಳು ಸಂಸ್ಕೃತಿಗಳು ಯಾರಿಂದ ಉಳ್ದಾವ ಅಂತಂದ್ರ ನಮ್ಮ ಸಮಸ್ತ ತಾಯಂದ್ರು ಉಳ್ದಾವು. ಅದು ಯಾರು ಕೂಡ ಯಾರು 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 ಕೂಡ ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಷಯ ಅದ. ಇವತ್ತಿನ ದಿವಸ ನಮ್ಮ ದೇಶದೊಳಗ ಸಂಸ್ಕಾರಗಳು ಸಂಸ್ಕೃತಿಗಳು ಉಳಿಬೇಕಾದ್ರೆ ತಾಯಂದ್ರ ಪಾತ್ರ ಬಹಳ ಅದ. ಅಷ್ಟೇ ಅಲ್ಲ, ನಮ್ಮ ಮನೆಯಾಗಿರೋ ಕೂಡ ಸಂಸ್ಕಾರ ಉಳಿಬೇಕಾದ್ರೆ ತಾಯಂದ್ರ ಕಾರಣ ಅದ. ಇವತ್ತಿನ ದಿವಸ ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕಂದ್ರ ನೀವು ಲಾಸ್ಟ್ ಒಂದು ಮಾತನ್ನ ಹೇಳ್ತಾ ಇದೀನಿ, ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ಯಾಕಂದ್ರ ಮಕ್ಕಳು ಸುಮಾರು ನಿಮ್ಮ ಹತ್ರ ಈ ಬಾಳ ಸಣ್ಣ ಹಿಡಿದುಕೊಂಡು ದೊಡ್ಡವರಾಗಬೇಕಾದ್ರೆ ನಿಮ್ದಿಂದ ಬೆಳೀತಿರ್ತಾವ. ಆದ್ರೆ ನಮ್ಮ ನೀವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ.